ನಮಸ್ಕಾರ, ನಾನು ಮಂಜುನಾಥ್ ಕಮತ್. ನಾನೀಗ ಉಡುಪಿಯ ಶ್ರೀ ಪೂರ್ಣಪ್ರಜ್ಞಾ ಸಂಧ್ಯಾ ಕಾಲೇಜು PPC evening ಕಾಲೇಜಲ್ಲಿದ್ದೇನೆ. ಅದೆಷ್ಟೋ ಜನ ಹಗಲಿನಲ್ಲಿ ಬೇರೆ ಬೇರೆ ಉದ್ಯೋಗಗಳನ್ನು ಮಾಡ್ತಾ, ಪ್ರೊಫೆಷ್ನಲ್ ಕೋರ್ಸ್ಗಳನ್ನು ಮಾಡ್ತಾ, ಸಂಜೆ ಮೇಲೆ ಇಲ್ಲಿ ಬಂದು ಪದವಿ, ಸ್ನಾತಕೋತ್ತರ ಪದವಿಯನ್ನು ಪಡೀತಾರೆ. ಇಡೀ ಜಗತ್ತನ್ನೇ ಸೆಳೆದಿರುವಂತಹ ಅಯೋಧ್ಯೆಯ ರಾಮ ಮಂದಿರ, ರಾಮಲಲ್ಲಾನ ಪ್ರಾಣ ಪ್ರತಿಷ್ಠೆಯನ್ನು ಮಾಡಿರುವಂತಹ ಪೇಜಾವರ ಶ್ರೀಗಳು ಓದಿರೋದು ಇದೇ ಕಾಲೇಜಿನಲ್ಲಿ. ಈಗಿನ ನಮ್ಮ ಶಾಸಕರಾದಂತಹ ಯಶ್ಪಾಲ್ ಸುವರ್ಣರು ಕೂಡ ಓದಿರೋದು ಇದೇ ಕಾಲೇಜಲ್ಲಿ. ಹಗಲಲ್ಲಿ ಬೇರೆ ಬೇರೆ ಜವಾಬ್ದಾರಿಗಳನ್ನು, ಕುಟುಂಬದ ಜವಾಬ್ದಾರಿಗಳನ್ನು ಹೊತ್ತು ಸಂಜೆ ಮೇಲೆ ಒಂದು ಪದವಿ, ಸ್ನಾತಕೋತ್ತರ ಪದವಿಯನ್ನು ಓದಲಿಕ್ಕೋಸ್ಕರ ಇಲ್ಲಿ ಈ ಕಾಲೇಜಿಗೆ ಬಂದ ಅನೇಕ ಮಹನೀಯರಿಲ್ಲಿದ್ದಾರೆ. ನಮಸ್ಕಾರ ಸರ್.
ನಮಸ್ಕಾರ.
ಸರ್, ಈ ಕಾಲೇಜು ಅಂತ ಹೇಳಿದರೆ ರೋಮಾಂಚನ ಆಗುತ್ತೆ. ಕಳೆದ 58 ವರ್ಷಗಳಿಂದ ಇಡೀ ಉಡುಪಿ ಅಥವಾ ಜಗತ್ತಿಗೆ ಅದೆಷ್ಟೋ ಮಹನೀಯರನ್ನು ಕೊಟ್ಟಂತಹ ಕಾಲೇಜು ಸರ್. ಅಂತಹ ಕೆಲವೊಂದು ಮಹನೀಯರನ್ನು ನೆನೀತಾ, ಸೊ ಈ ಕಾಲೇಜಿನ ಬಗ್ಗೆ ನೀವು ಹೇಳ್ತಾ ಹೋಗ್ಬೇಕು ಸರ್.
ನಮಸ್ಕಾರ, ನಾನು ವಿನಾಯಕ್ ಪೈ ಅಂತ ಹೇಳಿ ಪ್ರಸ್ತುತವಾಗಿ ಸಂಧ್ಯಾ ಕಾಲೇಜಿನಲ್ಲಿ ಉಪಪ್ರಾಂಶುಪಾಲನಾಗಿ ಕಾರ್ಯನಿರ್ವಹಿಸ್ತಾ ಇದ್ದೇನೆ. 1966ರಲ್ಲಿ ಶ್ರೀ ಶ್ರೀ ವಿಬುಧೇಶ ತೀರ್ಥ ಶ್ರೀಪಾದರ ದೂರದರ್ಶಿತ್ವದೊಂದಿಗೆ ಕರ್ನಾಟಕದ ದ್ವಿತೀಯ ಏಡೆಡ್ ಕಾಲೇಜಾಗಿ ಆರಂಭಗೊಂಡಂತಹ ಸಂಧ್ಯಾ ಕಾಲೇಜು ಇವತ್ತು 57 ವರ್ಷಗಳನ್ನು ಪೂರೈಸಿ 58ನೇ ವರ್ಷಕ್ಕೆ ಕಾಲಿಡ್ತಾ ಇದೆ. ಅದೇ ರೀತಿಯಲ್ಲಿ ಹಲವಾರು ವಿದ್ಯಾರ್ಥಿಗಳಿಗೆ, ಯಾಕಂದರೆ ಮುಂಚಿನ ಕಾಲಘಟ್ಟದಲ್ಲಿ ಶಿಕ್ಷಣವನ್ನು ಮುಂದುವರಿಸುವಂಥದ್ದೇ ಒಂದು ದೊಡ್ಡ ಚಾಲೆಂಜ್ ಆಗಿತ್ತು. ಅದರಲ್ಲೂ ಕೂಡ ಬೆಳಗಿನ ಹೊತ್ತಿನಲ್ಲಿ ಉದ್ಯೋಗಗಳನ್ನು ಮಾಡಿ ಸಂಜೆ ಕಾಲೇಜಿಗೆ ಬರುವಂಥ ಒಂದು ವ್ಯವಸ್ಥೆಯನ್ನು ಮಾಡಿಕೊಟ್ಟಂಥದ್ದು ಖಂಡಿತವಾಗಿಯೂ ಕೂಡ ಒಂದು ಅಭಿನಂದನಾರ್ಹ ಅಂತ ಹೇಳ್ತೀನಿ ನಾನು. ನೀವು ಹೇಳಿದಾಗೆ ಅದು ನಮ್ಮ ಪೇಜಾವರ ಶ್ರೀಗಳಾಗಿರ್ಬೋದು, ಯಶ್ಪಾಲ್ ಸುವರ್ಣ ಆಗಿರ್ಬೋದು ಮತ್ತು ಇನ್ನಿತರ, ನೀವು ಉದಯ ಕಿಚನ್ ನೆಕ್ಸ್ಟ್ ಬಗ್ಗೆ ಕೇಳಿರ್ಬೋದು, ಅದರ ರಮೇಶ್ ಅವರಾಗಿರ್ಬೋದು, ನಮ್ಮ ಕಟೀಲು ದೇವಸ್ಥಾನದ ಅನುವಂಶಿಕ ಮುಖ್ಯಸ್ಥರಾಗಿರುವಂತಹ ಹರಿನಾರಾಯಣ ಸರಣ್ಣ ಅವರಾಗಿರ್ಬೋದು, ಶಾರದಾ ಇಂಟರ್ನ್ಯಾಷನಲ್ ಹೋಟೆಲ್ ಉಡುಪಿಯಲ್ಲಿ ಯಾರಿಗೆ ಗೊತ್ತಿಲ್ಲ, ಅದರ ದಿವಂಗತ ಸುಧಾಕರ್ ಶೆಟ್ಟರಾಗಿರ್ಬೋದು, ತಲ್ಲೂರು ಶಿವರಾಮ ಶೆಟ್ಟರು ಸಮಾಜ ಸೇವಕರಾಗಿ 100ಕ್ಕೂ ಅಧಿಕ ಪ್ರಶಸ್ತಿಗಳನ್ನು ಪಡೆದಂಥವರು, ಅಧ್ಯಕ್ಷರು ಕೂಡ.
ಈಗ ಯಕ್ಷಗಾನ ಅಕಾಡೆಮಿಯ ಅಧ್ಯಕ್ಷರು ಕೂಡ.
ಇಂಥವರನ್ನೆಲ್ಲ ಅವರ ಯಶೋಗಾಥೆ ಆರಂಭವಾಗಿದ್ದು ಈ ಸಂಸ್ಥೆಯಲ್ಲಿ.
ನಿಜಕ್ಕೂ ಅವರುಗಳ ಹೆಸರುಗಳನ್ನ ಕೇಳ್ತಾ ರೋಮಾಂಚನ ಆಗುತ್ತೆ ಸರ್.
ಖಂಡಿತ ಖಂಡಿತ. ಸೊ ಅಷ್ಟೊಂದು ಒಂದು ಒಳ್ಳೆಯ ಉದ್ದೇಶದೊಂದಿಗೆ ಬಿಗಿನಿಂಗಿಂದ ಒಂದು BA ಮತ್ತು BCom ಕೋರ್ಸ್ಗಳ ಮುಖಾಂತರ ಆರಂಭವಾದಂಥ ಸಂಸ್ಥೆ 58ನೇ ವರ್ಷಕ್ಕೆ ಇವಾಗ ಕಾಲಿಡ್ತಾ ಇದೆ. ಅದರ ಜೊತೆಯಲ್ಲಿ ಸ್ನಾತಕೋತ್ತರ MCom ವಿಭಾಗ ಆಗಿರ್ಬೋದು, ತಾಂತ್ರಿಕ ಶಿಕ್ಷಣಕ್ಕೋಸ್ಕರ BCA ಆಗಿರ್ಬೋದು ಮತ್ತು ಮಂಗಳೂರು ವಿಶ್ವವಿದ್ಯಾನಿಲಯ ಮಟ್ಟದಲ್ಲೇ ಒಂದು ಸಂಧ್ಯಾ ಕಾಲೇಜಾಗಿ ಟ್ಯಾಕ್ಸ್ ವೊಕೇಶನಲ್ ಕೋರ್ಸನ್ನು ಕೊಡುವಂಥ ಏಕೈಕ ಕಾಲೇಜಾಗಿ ನಮ್ಮ ಸಂಧ್ಯಾ ಕಾಲೇಜು ರೂಪುಗೊಂಡಿದೆ.
ಸರ್, ಈಗ ಹಗಲಿನಲ್ಲಿ CA coaching ಎಲ್ಲ ಪಡ್ಕೊಂಡು ಸಂಜೆ ಮೇಲೆ ಇಲ್ಲಿ ಪದವಿ ಪಡೀಲಿಕ್ಕೆ ತುಂಬ ಜನ ಬರ್ತಾರೆ ಸರ್.
ಹೌದು,
ಅಂಥವರಲ್ಲಿ ಈಗ ಎಷ್ಟು ಜನ CA ಆಗಿದ್ದಾರೆ?
ನಮ್ಮ ಕಾಲೇಜಿನಲ್ಲಿ ನಾವು ವಿದ್ಯಾರ್ಥಿಗಳ ಒಂದು ಸರ್ವತೋಮುಖ ಅಭಿವೃದ್ಧಿಗೆ ಪ್ರಾಶಸ್ತ್ಯವನ್ನು ಕೊಡ್ತೀವಿ. ನಮ್ಮ ಕ್ಯಾಂಪಸ್ನಲ್ಲೇ ಬೆಳಗಿನ ಅವಧಿಯಲ್ಲಿ CA CS ಗಳಿಗೆ ಟ್ರೈನಿಂಗ್ ನಡೆಯುತ್ತೆ, ಇಲ್ಲೇ ನಡೆಯುತ್ತೆ.
ಓಹೋ, ಇಲ್ಲೇ ನಡೆಯುತ್ತೆ.
ಅದರ ಜೊತೆಯಲ್ಲಿ ಹೊರಗೆ ಕೂಡ ಪಡೆಯುವಂಥ ವಿದ್ಯಾರ್ಥಿಗಳಿದ್ದಾರೆ. ಎಲ್ಲರ ಒಂದು ಸಮೂಹವನ್ನು ನೀವು ನೋಡಿದರೆ ಸುಮಾರು 5 ವರ್ಷಗಳಲ್ಲಿ, ನಾನು ಕೇವಲ 5 ವರ್ಷದ ಲೆಕ್ಕ ಮಾತ್ರ ಹೇಳ್ತಾ ಇದ್ದೇನೆ, 68 CAಗಳನ್ನು ಈ ದೇಶಕ್ಕೆ ಈ ಸಂಸ್ಥೆ ಕೊಟ್ಟಿದೆ.
ಓ, ಕಳೆದ 5 ವರ್ಷಗಳಲ್ಲಿ 68 CAಗಳನ್ನು ಕೊಟ್ಟಿದೆ.
CAಗಳ ನಾನು ಒಂದು 10 ವರ್ಷದ ಲೆಕ್ಕಾಚಾರ ತೆಗಿಲಿಕ್ಕೆ ಹೋದ್ರೆ ಅದು ಇನ್ನಷ್ಟು ಜಾಸ್ತಿ ಇರ್ಬೋದೇನೋ. ಅದೇ ರೀತಿ ಕಂಪನಿ ಸೆಕ್ರೆಟರಿ ಒಂದು 3 ವಿದ್ಯಾರ್ಥಿಗಳು ಅದನ್ನು ಕ್ಲಿಯರ್ ಮಾಡ್ಕೊಂಡಿದ್ದಾರೆ, ಫೈನಲ್ಸನ್ನು ಕ್ಲಿಯರ್ ಮಾಡ್ಕೊಂಡಿದ್ದಾರೆ. ಬೆಂಗಳೂರಿನ ಇನ್ನು ಬಿಗ್ ಫೋರ್ ಕಂಪನೀಸ್ಗಳಲ್ಲಿ ವರ್ಕ್ ಮಾಡ್ತಾ ಇದ್ದಾರೆ. ಬೇರೆ ಬೇರೆ ವಿದ್ಯಾರ್ಥಿಗಳು ಇಲ್ಲೇ ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ. ಅದರ ಜೊತೆಯಲ್ಲಿ ನಮ್ಮ ದೇಶಕ್ಕೇನು ಈ ಆತ್ಮನಿರ್ಭರತೆ ಬೇಕು, ಅದಕ್ಕೆ 5 ವರ್ಷಗಳಲ್ಲಿ ಸುಮಾರು 15 ವಿದ್ಯಾರ್ಥಿಗಳು ತಮ್ಮ ಸ್ವಂತ ಉದ್ಯಮಗಳನ್ನು ಆರಂಭಿಸಿದ್ದಾರೆ. ನಮ್ಮ ಕಾಲೇಜು ಇಡೀ ಉಡುಪಿಯಲ್ಲೇ ಇವಾಗ ಅಟಲ್ ಇನ್ಕ್ಯುಬೇಷನ್ ಸೆಂಟರ್ ಏನಿದೆ, ನಿಟ್ಟೆಯಲ್ಲಿದೆ, ನಮ್ಮ ನಿಟ್ಟೆ ಇನ್ಸ್ಟಿಟ್ಯೂಟ್ ಅವರದು, ಅದರ ಜೊತೆ ಒಂದು ಟೈ ಅಪ್ ಮಾಡಿಕೊಂಡು ಹಲವಾರು ಆಂಟ್ರಪ್ರನರ್ ಡೆವಲಪ್ಮೆಂಟ್ ಕಾರ್ಯಕ್ರಮಗಳನ್ನು ಕೂಡ ಇಲ್ಲಿ ಮಾಡ್ತಾ ಇರೋ ಕಾರಣ ವಿದ್ಯಾರ್ಥಿಗಳಲ್ಲಿ ಆ ಉದ್ಯಮಶೀಲತೆಗೂ ಕೂಡ ಇಂಪಾರ್ಟೆನ್ಸನ್ನು ಕೊಡ್ತಾ ಇದ್ದೀವಿ.
ಸರ್, ಜೊತೆಗೆ ಇದು ಕೇವಲ ಪಾಠಕ್ಕೆ ಮಾತ್ರ ಸೀಮಿತವಾಗಿಲ್ಲ, ಇಲ್ಲಿ ಕ್ರೀಡೆಯೂ ಇದೆ, ಕಲ್ಚರಲ್ ಆಕ್ಟಿವಿಟೀಸು ಇದೆ. ಅದರ ಬಗ್ಗೆ?
ಖಂಡಿತವಾಗಿಯೂ ಅಕಾಡೆಮಿಕ್ ಅಚೀವ್ಮೆಂಟ್ಸ್ ಅಂತ ಹೇಳುವಾಗ ನಾನು ಇವಾಗ ಹೇಳಿರುವ ಹಾಗೆ ಸಿ.ಎ ಆಗಿರ್ಬೋದು ಮತ್ತು 22-23ರಲ್ಲಿ ನಾವು ಎಂ.ಕಾಮ್ ವಿಭಾಗಕ್ಕೆ ಎರಡು ರ್ಯಾಂಕ್ಗಳು ನಮ್ಮ ಕಾಲೇಜಿಗೆ ಪ್ರಾಪ್ತವಾಗಿದೆ. ಆರನೇ ಮತ್ತು ಏಳನೇ ರ್ಯಾಂಕ್ ಆಗಿರ್ಬೋದು. ಅದೇ ರೀತಿ ಕಳೆದ 5 ವರ್ಷಗಳಲ್ಲಿ ಸುಮಾರು 18 ವಿದ್ಯಾರ್ಥಿಗಳು ಮಂಗಳೂರು ವಿಶ್ವವಿದ್ಯಾನಿಲಯವನ್ನು ಝೋನಲ್ ಲೆವೆಲಲ್ಲಿ ಮತ್ತು ಆಲ್ ಇಂಡಿಯಾ ಲೆವೆಲಲ್ಲಿ ರೆಪ್ರೆಸೆಂಟ್ ಮಾಡಿರ್ತಾರೆ. ಅದರ ಜೊತೆಯಲ್ಲಿ ನಮ್ಮ ಹಳೆ ವಿದ್ಯಾರ್ಥಿ ತನ್ವಿ ಜಗದೀಶ್ ಅಂತೇಳಿ 21-22ರಲ್ಲಿ ಪಾಸ್ಔಟ್ ಆದಂಥವ್ರು ಇನ್ನು ಕೆಲವೇ ವರ್ಷಗಳಲ್ಲಿ ಭಾರತವನ್ನು ಒಂದು ಇಂಟರ್ನ್ಯಾಷನಲ್ ಪ್ಲ್ಯಾಟ್ಫಾರ್ಮಲ್ಲಿ, ಒಲಿಂಪಿಕ್ಸ್ನಂಥ ಪ್ಲ್ಯಾಟ್ಫಾರ್ಮ್ಗಳಲ್ಲಿ ಆ್ಯಸ್ ವುಮೆನ್ ಸರ್ಫರ್ ಆಗಿ ಅವರು ರೆಪ್ರೆಸೆಂಟ್ ಮಾಡಲಿಕ್ಕಿದ್ದಾರೆ. 5 ವರ್ಷಗಳಲ್ಲಿ ಸುಮಾರು 148 ವೈಯಕ್ತಿಕ ಮತ್ತು ಗ್ರೂಪ್ ಈವೆಂಟ್ಗಳಲ್ಲಿ ನಾವು ಕಲ್ಚರಲ್ ಈವೆಂಟ್ಸ್ಗಳಲ್ಲಿ ಪ್ರಶಸ್ತಿಗೆ ಭಾಜನರಾಗಿದ್ದೀವಿ.
ಈಗ ಈ ಕಾಲೇಜಿನಲ್ಲಿ, ಈಗ ಈವ್ನಿಂಗ್ ಕಾಲೇಜಿಗೆ ಯಾರೇ ಬರೋದಾದರೆ ಯಾವ ಎಲ್ಲ ಕೋರ್ಸ್ಗಳಿವೆ ಸೊ ಎಷ್ಟು ಹೊತ್ತು, ಅಂದರೆ ಯಾವ ಹೊತ್ತಿಗೆ ಬರೋದು, ಯಾವ ಹೊತ್ತಿಗೆ ಹೋಗೋದು, ಅದು ಯಾವ ರೀತಿ ಇರುತ್ತೆ ಸರ್?
ಸೊ ಪ್ರಸ್ತುತವಾಗಿ ನಮ್ಮಲ್ಲಿ 420ಕ್ಕೂ ಅಧಿಕ ವಿದ್ಯಾರ್ಥಿಗಳಲ್ಲಿ ಶಿಕ್ಷಣವನ್ನು ಮಾಡ್ತಾ ಇದ್ದಾರೆ. ನಾವು 23-24 ಶೈಕ್ಷಣಿಕ ವರ್ಷದ ತನಕ ನಮ್ಮಲ್ಲಿ ಬಿ.ಎ, ಬಿ.ಕಾಮ್ ಮತ್ತು ಎಂ.ಕಾಮ್ ಮಾತ್ರ ಲಭ್ಯವಾಗಿತ್ತು. ಬಟ್ 24-25ನೇ ವರ್ಷದಿಂದ ನಮ್ಮಲ್ಲಿ ಬಿ.ಕಾಮ್ ವೊಕೇಶನಲ್ ಟ್ಯಾಕ್ಸ್ ಪ್ರೊಸೀಜರ್ ಅನ್ನುವಂಥ ಕೋರ್ಸನ್ನು ಕೂಡ ಆರಂಭ ಮಾಡಿದ್ದೀವಿ. ಅದರ ಜೊತೆಯಲ್ಲಿ ಬಿ.ಸಿ.ಎ ಕೋರ್ಸನ್ನು ಕೂಡ ಈ ವರ್ಷದಿಂದ ಆರಂಭ ಮಾಡಿ ಅದಕ್ಕೆ ಬೇಕಾದಂಥ ಸುಸಜ್ಜಿತವಾದ ಲ್ಯಾಬ್ಗಳು ಕೂಡ ಇವಾಗ ನಮ್ಮಲ್ಲಿ ಕಾರ್ಯನಿರ್ವಹಿಸ್ತಾ ಇದೆ. ಅದೇ ರೀತಿ ಒಂದು ಕಾಮರ್ಸ್ ವಿದ್ಯಾರ್ಥಿಗಳಿಗೂ ಒಂದು ಲ್ಯಾಬನ್ನು ಮಾಡಿ ಆ ಲ್ಯಾಬಲ್ಲಿ ಅವರನ್ನು ವರ್ಕ್ ಮಾಡಿಸುವಂಥದ್ದು, ಬೇರೆ ಬೇರೆ ಸರ್ಟಿಫಿಕೇಟ್ ಕೋರ್ಸು, ವ್ಯಾಲ್ಯೂ ಆ್ಯಡೆಡ್ ಕೋರ್ಸ್ಗಳು, ಫಿನಾನ್ಷಿಯಲ್ ಮಾಡೆಲಿಂಗ್ ಅಂತ ಕೋರ್ಸ್ಗಳನ್ನು ಮಾಡಿ ವಿದ್ಯಾರ್ಥಿ ಮತ್ತು ಟ್ಯಾಕ್ಸ್ ಫೈಲಿಂಗು, ಮಕ್ಕಳಿಗೆ ತಮ್ಮ ಸ್ವ ಉದ್ಯೋಗವನ್ನು ಮಾಡೋದಕ್ಕೆ ತುಂಬ ಅನುವು ಮಾಡಿಕೊಡುವಂಥದ್ದು, ಅದನ್ನೆಲ್ಲವನ್ನು ಈ ಕಾಮರ್ಸ್ ಲ್ಯಾಬ್ ಮುಖಾಂತರ, ಅಲ್ಲಿ ಕೂಡ ಕಂಪ್ಯೂಟರ್ಸ್ಗಳಿವೆ, ಅದರ ಮುಖಾಂತರ ವಿದ್ಯಾರ್ಥಿಗಳಿಗೆ ಅವಕಾಶ ಕಲ್ಪಿಸಿಕೊಡ್ತಾ ಇದ್ದೀವಿ. ಸಂಧ್ಯಾ ಕಾಲೇಜು ಕೇವಲ ಕ್ಲಾಸ್ ಅವರ್ಸ್ ಮಾತ್ರ ಸಂಜೆಗಾಗುತ್ತೆ, 5 ಗಂಟೆಯಿಂದ 8:30 ತನಕ ಅಥವಾ 8:45 ತನಕ. ಬಟ್ ನಮ್ಮ ಕಾಲೇಜು 1:30 ಗಂಟೆಗೆ ಓಪನ್ ಆಗುತ್ತೆ. ವಿದ್ಯಾರ್ಥಿಗಳು ಯಾವುದೇ ಸಂದರ್ಭದಲ್ಲಿ ಇಲ್ಲಿ ಬಂದು ಕಾಲೇಜಿನ ಲೈಬ್ರರಿ ಆಗಿರ್ಬೋದು, ಸ್ಪೋರ್ಟ್ಸ್ ಫೆಸಿಲಿಟಿ ಆಗಿರ್ಬೋದು, ಅಥವಾ ಇತರ ಅವರ ಶಿಕ್ಷಣಕ್ಕೇನು ಅನುವು ಮಾಡುತ್ತೆ, ಏನು ಬೇಕು ಅದನ್ನು ಉಪಯೋಗಿಸ್ಬೋದು. ಅದಕ್ಕೆ ಇಲ್ಲಿ ವ್ಯವಸ್ಥೆ ಇದೆ.